ಅದಕ್ಕೆ ಕ್ವಾಲಿಟಿ ಆಫ್ ಎಜುಕೇಷನ್ ಬಗ್ಗೆ ನಾವು ಮಾತಾಡ್ತೀವಿ.
ಸಾಯಂಕಾಲ.
ಅದು ನೀವು ಹೇಳಿದ್ ಜಸ್ಟ್ ಹೇಳಿದ್ರಿ, ಈಗ ಕ್ವಾಲಿಟಿ ಆಫ್ ಗುಣಮಟ್ಟ ಎಜುಕೇಷನ್ ಅಂತ ಬಂದ್ರಿ. ಅದು ಅಲ್ಲಿಗೆ ಬಂದು ಅಲ್ಲಿಗೆ ನಿಂತು ಬೇರೆ ಡೈವರ್ಟ್ ಮಾಡಿದ್ರಿ ಡೇ ತರಬೇತಿ. ಅದಕ್ಕೆ quality of education where it lies? State government is fighting for the S E P, central government fighting for the N E P. Mere because of naming S E P, N E P, by naming we cannot get the quality of education. What exactly inside the textbook is more important and infrastructure is more important. ಅಂದು ನಮ್ಮ ನಾರಾಯಣ ಗುರುಗಳು ಅಕ್ಷರನೇ ಕಲೀಲಿಲ್ಲ, ಅವರು ವಿದ್ಯೆ ಕಲೀಲಿಲ್ಲ. ಡಿ ವಿ ಗುಂಡಪ್ಪನವರು ಅಕ್ಷರನೇ ಕಲೀಲಿಲ್ಲ, ಅವ್ರಿಗೆ ಓದೋಕ್ಕಾಗಲಿಲ್ಲ, ಬಡತನ ಕಿತ್ತಿತ್ತಾಯಿತು. ಕ್ವಾಲಿಟಿ ಆಫ್ ಎಜುಕೇಷನ್ನು ಅವ್ರು ಕೊಟ್ಟಿರ್ತಕ್ಕಂಥ ಪಠ್ಯ ಪುಸ್ತಕವನ್ನು ಇವತ್ತು ಮಾಸ್ಟರ್ ಡಿಗ್ರಿನಲ್ಲಿ ನಮ್ಮ ಮಕ್ಕಳು ಕಲಿತಾ ಇದ್ದಾರೆ. ಇವತ್ತು ಹೇಳ, ನಿಮಿಷದಿಂದ ನಿಮಿಷಕ್ಕೆ, ದಿವಸದಿಂದ ದಿವಸಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನ್ನು ನೂಕುತ್ತಿರು. ಎಂತ what A beautiful word. ಹೇಳಿ, ನಿಮಿಷದಿಂದ ನಿಮಿಷಕ್ಕೆ, ದಿವಸದಿಂದ ದಿವಸಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನ್ನು ನೂಕುತ್ತಿರು. ವಿವರಗಳ ಜೋಡಿಸುವ ಯಜಮಾನ ಬೇರೆಯನು ಸವೆಸು ನೀ ಜನ್ಮವನ್ನು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಟ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರೆಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಏನ್ ಏನು ಹೇಳ್ತಾರೆ? ಹಾಗಾಗಿ ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲಿದೆ? ಅವ್ರು ಓದಿರ ಮಂಕುತಿಮ್ಮ ಕೇಳಿ.
ಮಂಕುತಿಮ್ಮ ಲಾಸ್ಟ್ ನಿನಗೆ ಹೆಸರು ಕರೆಕ್ಟ್ ಇದೆ.
ಒಂದು ಸೆಕೆಂಡ್, ಒಂದು ಸೆಕೆಂಡ್ ಪ್ಲೀಸ್, ಒಂದು ಸೆಕೆಂಡ್.
ಒಂದೊಂದು ನಿಮಿಷ. ಅಲ್ಲಲ್ಲ, ಅವ್ರು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಸ್ಕಿಲ್ ಡೆವಲಪ್ಮೆಂಟ್ ಇದೆ, ಅದರಲ್ಲಿ ಎಜುಕೇಶನ್ ಅಲ್ಲ, ಅದು ತರಬೇತಿ ಕೊಡ್ತಕ್ಕಂಥದ್ದು ಸ್ಕಿಲ್ ಡೆವಲಪ್ಮೆಂಟ್.
ನಾರಾಯಣ ಗುರುಗಳು ಹಾಂ ಅದಾಯ್ತು. ಈಗ ಇವರು ಶಾಲೆ ಪ್ರಾರಂಭ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಕೊಡದೇ ಇದ್ರೆ ಕ್ವಾಲಿಟಿ ಆಫ್ ಎಜುಕೇಷನ್ ಬರೋದಿಲ್ಲ. ಫುಲ್ ಫ್ಲೆಡ್ಜ್ ಟೀಚರ್ಸ್ ಇರಬೇಕು, ಉತ್ತಮವಾದ ಕಟ್ಟಡ ಇರಬೇಕು, ಶೌಚಾಲಯ ಇರಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕು. ಇದೆಲ್ಲ ಇದ್ದಾಗ ಬರ್ತಾರೆ. ಆಗಿದ್ರೆ ಮುದ್ದಣ ಮನೋರಮೆ ಸಲ್ಲಾಪವನ್ನು ನೀವು ಅರವತ್ತು ವರ್ಷಗಳ ಹಿಂದೆ ಕೂತ್ ಕೂತ್ಕೊಳ್ಳಿ ಒಂದು ನಿಮಿಷ. ಹಾಂ, ಮುದ್ದಣ ಮನೋರಮೆ ಸಲ್ಲಾಪ ಗಂಡ ಹೆಂಡತಿ ಹೆಂಗಿರ್ಬೇಕಂತೇಳಿ ಅರವತ್ತು ವರ್ಷಗಳ ಹಿಂದೆ ನಾವು ಪಠ್ಯಪುಸ್ತಕ ಪ್ರೈಮರಿ ಸ್ಕೂಲಲ್ಲಿ ನಾವು ಕಲ್ತಿದ್ದೀವಿ. ಇವತ್ತು ಸೇಮ್ ಪಠ್ಯಪುಸ್ತಕವನ್ನು ನೀವು ಪಿ ಯು ಸಿನಲ್ಲಿ ಇಟ್ಟಿದ್ದೀರಿ. ಹಾಂ, ನೀರಿಳಿದ ಗಟ್ಟಲಂ ಕಡಬಂ ತುರುಕಿದಂತಾಯಿತು. ಭೀಮ ವೈಶಂಪಾಯನ್ ಸರೋವರವನ್ನು ದುರ್ಯೋಧನ ಮುಳುಗಿದಂಥ ಸಂದರ್ಭದಲ್ಲಿ ಭೀಮ ಬಂದ ಮೇಲಿಂದ ಮುಗಿಸ್ತಾನೆ, ನೀರೊಳಗಿತ್ತಂ ಬೆಮರ್ತಂ ಉರಗ ಪತಾಕಂ.
ಸಾಕಪ್ಪ ಸಾಕೀಗ, ಸಾಕು ಸಾಕು.
What a beautiful Kannada ಇದೆ. ಎಲ್ಲಿದೆ? ಬೇರೆ ಇದೆ.
ನಮ್ಮ ಕಡೆ ಪಾರಿಜಾತ ನಾಟಕ ಮಾಡ್ತಾರೆ, ಪಾರಿಜಾತ ಹಂಗೆ.
ಇದೆಲ್ಲ ಇದೆಲ್ಲ ಕ್ವಾಲಿಟಿ ಆಫ್ ಎಜುಕೇಶನ್ ಎಲ್ಲಿದೆ ಅಂತ ಹೇಳಿದ್ರೆ ನಾವು ಹೇಳಿದ್ರೆ ಅದಕ್ಕೆ ಕಡೆಗೆ ಹೇಳಿದೆ, ನಾನು ಮುಂಚೆ ಮುಂಚೆನೂ ಹೇಳಿದ್ದೀನಿ, ನೀವು ವಾಲ್ಮೀಕಿ ರಾಮಾಯಣ ವಾಲ್ಮೀಕಿ ರಾಮಾಯಣವನ್ನ ನಮಗೆ ಪಠ್ಯ ಪುಸ್ತಕದಲ್ಲಿ ಐದನೇ ಕ್ಲಾಸಲ್ಲಿ ಇಟ್ಟಿದ್ರು, ಇವತ್ತು ಡಿಗ್ರಿನಲ್ಲಿ ಇಟ್ಟು ಅದೇ ಸಬ್ಜೆಕ್ಟು. ನೀವು ಕ್ವಾಲಿಟಿ ಆಫ್ ಎಜುಕೇಶನ್ ಬಗ್ಗೆ ಮಾತಾಡ್ದಾಗ ಎಲ್ಲಿ ಮುನಿಪೋತ್ತಮರ ಪಾವನ ದರೆಗಳು
ಏ ಸಾಕಪ್ಪ.
ಸಾಕು.
ಎಲ್ಲಿ ಸ್ವಾಮಿಗಳ ಕಂಪೊಗೆದ ಅಗ್ನಿಹೋತ್ರದ ಕುಟೀರಂಗಳ್ ಅಲ್ಲಿ ಗೊಯ್ಯದೆ ದಾರು ದಾರುಣದ ಕಟ್ಟಡವಿಗಿಲ್ಲಿಗೆ ಕೈ ತಂದೆ ತಂದೆ ಸೌಮಿತ್ರಿ ಏಳೆಂದು ಜಾನಕಿ ಸುಯ್ದಳು.
ಮಣಿಗೆಲ್ಲ ಮಣಿಗೆ ಹೊಂಟಾರ, ಸಾಕು ಬಿಡು.
ದೇವಿ ನಿನಗಿನ್ನ ಗಂಪೇಳ್ದುದಿಲ್ಲ ಅಪವಾದ ಮಾವರಿಸಿ ನಿನ್ನ ನೊಲ್ಲದ ಆ ರಘುಕುಲೋದ್ವಂಸಿ ವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನ ಆಜ್ಞೆಯನ್ ಮೀರಲರಿಯದೆ ನಿನ್ನ ನಿಲ್ಲಿಗೊಡಕೊಂಡು ಬಂದ ಇನ್ನು ಅವಲ್ಲಿಗಾದೊಡಂಪೋವಿಯನ್ ಲಕ್ಷ್ಮಣ ಬಾಷ್ಪಲೋಚನನಾದನು.
ಇದೇ ಏ-
ಬಿರುಗಾಳಿ ಪಡೆಯಲ್ಕೆ ಕಂಪಿಸಿ ಪರಿತ ಕದಳಿ ಮುರಿದಿಡಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದರಗೆ ಬೀಳದ ಮುನ್ನ
ನಾಟ ನಾಟಕ.
ಸ್ವಲ್ಪ ಸಾವಕಾಶ ಹೇಳಿ ಬರ್ಕೋಬೇಕಾಗ ಅವ್ರು ಬರ್ಕೋಬೇಕೆಲ್ಲ ಸಾವಕಾಶ.
ಅಮ್ಮಯಿಸಿ ಬಿದ್ದಳಂಗನೆ ದರೆಗೆ ನಡು ನಡುಕುತ್ತೆ. ಬಳಿಕ ಸೌಮಿತ್ರಿ ಸೆರಗಿಂದ ಬೀಸಿ ತಣ್ಣೀರ್ ದಳಿದು ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದರು. ನಾನು ನೀವೆಲ್ಲ ಐದನೇ ಕ್ಲಾಸಲ್ಲಿ ಐದನೇ ಐದನೇ ಕ್ಲಾಸಲ್ಲಿ ಓದಿದ್ದೀವಿ, ಈಗ ಐದನೇ ಕ್ಲಾಸಲ್ಲಿ ಓದಿದ್ದೀವಿ. ಅದಕ್ಕೆ ಇವತ್ತು ಈ ನಾಡಿನಲ್ಲಿ ಸಾವಿರಾರು ಶಿಕ್ಷಣ ತಜ್ಞರಿದ್ದಾರೆ. ಅವರಿಂದ ಕೊಡಿ. ನನಗೆ ಮಿನಿಸ್ಟ್ರಿಗೆ ಏನು ಕೆಲಸ ಇದೆ, ಎಮ್ ಎಲ್ ಎಗೆ ಏನು ಕೆಲಸ ಇದೆ ಪಠ್ಯ ಪುಸ್ತಕ ಕೊಡೋಕ್ಕೆ? ಅವರಿಂದ ಉತ್ತಮವಾದ ಪಠ್ಯ ಪುಸ್ತಕ ಕೊಡಿ, ಉತ್ತಮವಾದ ಕಟ್ಟಡ ಕೊಡಿ, ಶೌಚಾಲಯ ಕೊಡಿ, ಕುಡಿಯೋ ನೀರು ಕೊಡಿ, ಫುಲ್ ಪ್ಲೇಟ್ ಟೀಚರ್ಸ್ ಕೊಡಿ. ಈ ಕಾಲೇಜ್ ಎನ್ ಇ ಪಿನಾರ ಕೇಳಿ, ಎಸ್ ಸಿ ಪಿನಾರ ಕೇಳಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಈ ಶ ಕಾರ್ಮಿಕರ ಮಕ್ಕಳು ಓದಬೇಕು, ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗಿ ಉಳಿಬಾರ್ದು, ಬಟ್ಟೆ ತೊಳೆಯೋರ್ ಮಕ್ಕಳು ಬಟ್ಟೆ ತೊಳೆಗೆ ಉಳಿಬಾರ್ದು, ಪಾತ್ರೆ ತೊಳೆಯೋರ್ ಮಕ್ಕಳು ಪಾತ್ರೆ ತೊಳೆಗೆ ಉಳಿಬಾರ್ದು. ಅವರು ಕೂಡ I A S officer, ಅವರಂಗೆ I A S officer ಆಗಲಿ ಅನ್ನೋ ವಿಚಾರದಲ್ಲಿ ನೀವು ಮಾತಾಡಿದ್ದೀವಿ.
ಹಸಿವು ಇಲ್ಲ, ನಿದಿರೆ ಇಲ್ಲ, ಹೃದಯ ನಿನ್ನ ಪ್ರೀತಿ ಜಪಿಸುತ್ತಿದೆ. ಹಗಲು ರಾತ್ರಿ ದಿನವೂ ನಿನ್ನ ನೆನಪೇ ನನ್ನನ್ನು ಕೆಣಕುತ್ತಿದೆ. ಎಲ್ಲೂ ನೀನೆ, ಎಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಒಲವೇ. ಈ ದೇಹಕ್ಕೂ ಈ ಪ್ರಾಣಕ್ಕೂ ಪ್ರೀತಿಯೊಂದೇ ಉಸಿರಾಟವು. ಉಸಿರಾಗುವೆ ಉಸಿರಾಗುವೆ ಹಸಿರಾಗುವೆ ಹಸಿರಾಗುವೆ. ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನಿನ್ನಾಣಿಗೂ ನನ್ನಾಣಿಗೂ ಜೊತೆ ಇರುವೆ ನಾ ಎಂದೆಂದಿಗೂ.